ನಮಸ್ಕಾರ ವೀಕ್ಷಕರೇ ಆಸ್ ಇಂಡಿಯಾ ಸ್ವಾಗತ ನಾನು ವಿಠಲ್ ಪವಾರ್ ನಮ್ಮ ಮೂಡಲಗಿ ಪೊಲೀಸ್ ಠಾಣೆಯಲ್ಲಿ ಕಳೆದ ವಾರ ಪ್ರಕರಣದ ಸಂಖ್ಯೆ ಎಪ್ಪತ್ನಾಲ್ಕು ಇಪ್ಪತ್ತೈದರ ಅಡಿಯಲ್ಲಿ ಒಂದು ಕಿಡ್ನಾಪಿಂಗ್ ಮತ್ತೆ ಮೊಕ್ಸೋ ಪ್ರಕರಣ ದಾಖಲಾಗಿತ್ತು ಆ ಪ್ರಕರಣದಲ್ಲಿ ಆಪಾದಿತನಾದಂಥ ಹಠಯೋಗಿ ಲೋಕೇಶ್ವರ್ ಮಹಾಸ್ವಾಮಿ ಅಂತ ತನ್ನನ್ನು ತಾನೇ ಏನು ಕರ್ಕೋತಾ ಇದ್ದ ಸ್ವಾಮೀಜಿ ಅವನ್ನ ನಾವು ಈಗಾಗಲೇ ಬಂಧಿಸಿಬಿಟ್ಟು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ ಆರೋಪಿತ ಮೂಲತಃ ಗುಲ್ಬರ್ಗ ಜಿಲ್ಲೆಯವನಾಗಿದ್ದು ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಜಿಲ್ಲೆಯ ರಾಯಭಾಗದಲ್ಲಿ ರಾಯಭಾಗ್ ಹತ್ತಿರ ಇರೋ ಮೇಕಳಿಯಲ್ಲಿ ಸೆಟ್ಲಾಗಿದ್ದು ಅಲ್ಲಿ ಒಂದು ದೇವಸ್ಥಾನವನ್ನು ಕಟ್ಕೊಂಡು ಆ ಮಠಾಧೀಶನಾಗಿ ತನ್ನ ತಾನೇ ಕರ್ಕೋತಾ ಇದ್ದ ಈ ವ್ಯಕ್ತಿಗೆ ನಮ್ಮ ಭಾಗದಲ್ಲಿ ಹಲವಾರು ಭಕ್ತರಿದ್ದು ಅದರ ದುರುಪಯೋಗವನ್ನು ಇವನು ಪಡ್ಕೊಂಡಿರೋದ್ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಆರೋಪಿತನು ನೊಂದ ಬಾಲಕಿಯನ್ನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಮನೆಗೆ ಬಿಡ್ತೀನಿ ಅಂತ ಹೇಳಿ ಪುಸಲಾಯಿಸಿ ಅವಳನ್ನ ತನ್ನ ಕಾರಲ್ಲಿ ಅಪಹರಣ ಮಾಡಿಕೊಂಡು ಕರ್ಕೊಂಡೋಗಿ ರಾಯಚೂರು ಮತ್ತು ಬಾಗಲಕೋಟಲ್ಲಿ ಲಾಡ್ಜ್ನಲ್ಲಿ ನೊಂದ ಬಾಲಕಿಗೆ ಬಾಲಕಿಯ ಮೇಲೆ ಅತ್ಯಾಚಾರವೆಸಗಿ ತದನಂತರ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯ ಹೊರವಲ್ಲಿರತಕ್ಕಂಥ ಒಂದು ಊರಲ್ಲಿ ಬಿಟ್ಟು ಹೋಗಿದ್ದರು ನೊಂದ ಬಾಲಕಿ ಬಂದು ತನ್ನ ಪೋಷಕರಿಗೆ ಪಾಲಕರಿಗೆ ತಿಳಿಸಿದಾಗ ಪಾಲಕರು ಹೋಗಿ ಬಾಗಲಕೋಟೆಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡ್ತಾರೆ ಕಿಡ್ನ್ಯಾಪಿಂಗ್ ಪ್ರಕರಣವನ್ನು ಆ ಪ್ರಕರಣ ಹದ್ದಿನ ಆಧಾರದ ಮೇರೆಗೆ ಯಾಕೆಂದರೆ ಹುಡುಗಿಯನ್ನು ಕರೆದುಕೊಂಡು ಹೋಗಿರ್ತಕ್ಕಂಥದ್ದು ನಮ್ಮ ವ್ಯಾಪ್ತಿಯಿಂದ ತಕ್ಷಣ ನಮ್ಮ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಆ ಟ್ರಾನ್ಸ್ಫರ್ ಆಗಿರೋ ಕೇಸಿಗೆ ಹೊಸದಾಗಿ ಒಂದು ಎಫ್ ಐ ಆರ್ನ ದಾಖಲು ಮಾಡಿಕೊಂಡು ಆರೋಪಿಯನ್ನು ತಕ್ಷಣ ನಮ್ಮ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನು ಆರಂಭ ಮಾಡ್ತಾರೆ ವಿಚಾರಣೆ ಸಂದರ್ಭದಲ್ಲಿ ಆರೋಪಿತನು ತಾನು ಮಾಡಿರೋ ಕುಕೃತ್ಯಗಳನ್ನು ಒಪ್ಕೊಂಡಿರ್ತಾನೆ ಹಾಗಾಗಿ ಈಗಾಗಲೇ ಅವನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ ಜೊತೆಗೆ ಬಾಲಕಿಯ ಅಪಹರಣಕ್ಕೆ ಏನು ಒಂದು ಎಕ್ಸೆಲ್ ಸಿಕ್ಸ್ ಅನ್ನುವಂಥ ಕಾರನ್ನು ಉಪಯೋಗ ಮಾಡಿದ್ದ ಅದನ್ನು ಕೂಡ ನಾವು ಈಗಾಗಲೇ ನಮ್ಮ ವಶಕ್ಕೆ ಪಡೆದುಕೊಂಡು ನ್ಯಾಯಾಂಗಕ್ಕೆ ಅದರ ವರದಿಯನ್ನು ತಲುಪಿಸಿದ್ದೇವೆ ಈಗಾಗಲೇ ಹೇಳಿದಾಗೆ ನಮ್ಮ ಜಿಲ್ಲೆಯ ಹಲವು ಭಾಗಗಳಲ್ಲಿ ಈ ವ್ಯಕ್ತಿಗೆ ಭಕ್ತರಿದ್ದು ಭಕ್ತರು ಈ ವ್ಯಕ್ತಿಯನ್ನು ನಂಬಿ ಅವನು ನಿಜವಾದ ಸ್ವಾಮೀಜಿ ಅಂತ ತಿಳ್ಕೊಂಡು ತಮ್ಮ ಮಕ್ಕಳನ್ನ ಅಲ್ಲಿ ಬಿಟ್ಟು ಬರೋದ್ರ ಜೊತೆಗೆ ಅವನ ಮೇಲೆ ಭಯ ಭಕ್ತಿಯಿಂದ ನಡ್ಕೊಳ್ತಾ ಇದ್ದದ್ದು ನಿಜ ಈ ಪಾಲಕರು ಅವ್ರನ್ನ ನಂಬಿಯಲ್ಲಿ ಬಿಡ್ತಾ ಇದ್ರು ಅನ್ನೋದು ನಂಬಿಕೆಯ ಪ್ರತೀಕ ಆ ನಂಬಿಕೆಯ ವಿಶ್ವಾಸವನ್ನ ಈ ವ್ಯಕ್ತಿ ದುರುಪಯೋಗ ಪಡಿಸಿಕೊಂಡು ಈ ಒಂದು ಕುಕೃತಿಯನ್ನು ಹೆಚ್ಚಗಿರೋದು ನಿಜ ಇದೆ ಸಾರಿ ಈಗ ಬಾಲಕಿ ಓದಿನಲ್ಲಿ ವಿಚಾರದಲ್ಲಿ ಮತ್ತೆ ಕೆಲವೊಂದು ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳಿದ್ದ ಬಗ್ಗೆ ಅಲ್ಲಿ ಮಠಕ್ಕೆ ಹೋಗ್ತಾ ಇದ್ದಿದ್ದು ನಿಜ ಇದೆ ಈ ಹಿಂದೆ ಇವನು ಕೊಟ್ಟ ಒಂದು ಕಂಪ್ಲೇಂಟ್ ಮೇಲೆ ಒಂದು ಪ್ರಕರಣ ದಾಖಲಾಗಿತ್ತು ರಾಯಬಾಗಲ್ಲಿ ಈಗ ರಾಯಬಾಗ್ ತಾಲೂಕಿನ ಮೇಕಲೆ ಪಟ್ಟಣದಲ್ಲಿ ಏನು ಇವನು ಮಠ ಅಂತ ಹೇಳಿ ಕಟ್ ಕಟ್ಕೊಂಡಿದ್ದ ಆ ಮಠಕ್ಕೆ ಕೆಲವೊಂದಿಷ್ಟು ಅದೇ ಊರಿನ ಜನರು ಬಂದು ಡ್ಯಾಮೇಜ್ ಮಾಡಿದ್ರು ಅನ್ನೋಂಥ ಒಂದು ಪ್ರಕರಣವನ್ನು ಇವರ ಕಂಪ್ಲೇಂಟ್ ಮೇಲೆ ನಾವು ದಾಖಲು ಮಾಡ್ಕೊಂಡಿದ್ದೀವಿ ತದನಂತರ ಕೆಲವು ದಿನಗಳಲ್ಲಿಯೇ ಊರಿನವರೆಲ್ಲ ಒಂದಾಗಿ ಇವನನ್ನು ಆ ಮಠದಿಂದ ತೆಗೆದುಹಾಕಿ ಹಲವು ದಿನಗಳಿಂದ ಅವನಲ್ಲಿರಲಿಲ್ಲ ಮತ್ತೆ ಇತ್ತೀಚೆಗೆ ಬಂದು ಅಲ್ಲಿ ಸೇರಿಕೊಂಡಿದ್ದದ್ದು ನಮ್ಮ ತನಿಖೆ ಇಲ್ಲಿವರೆಗಿನ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥ ಮಾಹಿತಿ ಈಗ ತಾವು ಹೇಳಿದಾಗೆ ಮಠದಲ್ಲಿ ಮಚ್ಚು ಲಾಂಗುಗಳು ಸಿಕ್ಕಿರೋದು ಯಾವ ಕಾರಣಕ್ಕೆ ಅಂತ ನಾವು ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ ಅದು ಪೂಜೆಗೆ ಇಟ್ಕೊಂಡಿದ್ದೋ ಅಥವಾ ಇನ್ನಿತರ ಬೇರೆ ಕುಕೃತೆ ಮಾಡಿದೆ ಅನ್ನೋಂಥದ್ದು ನಮ್ಮ ತನಿಖೆಯಲ್ಲಿ ನಾವು ಇನ್ನೂ ನೋಡಬೇಕಾದಂಥದ್ದು ಇದೆ ಇನ್ನು ಅದನ್ನು ನಾವು ತಗೊಳ್ತಾ ಇದ್ದೀವಿ ಆಲ್ರೆಡಿ ನಾವು ಕೆಲವೊಂದು ಕ್ರಮಗಳನ್ನ ತಗೊಳ್ತಾ ಇದ್ದೀವಿ ಆ ವಿಚಾರದಲ್ಲಿ ಐಡೆಂಟಿಟಿ ಕಾರ್ಡ್ ತಗೊಳ್ಳದೆ ಏಜನ್ನು ಪರಿಶೀಲನೆ ಮಾಡದೇ ಇರೋದು ಇರ್ತವೆ ಬಟ್ ಅಲ್ಲಿ ಹೋದಾಗ ಈ ವ್ಯಕ್ತಿ ಕೂಡ ಇವ ತನ್ನ ತಂಗಿನೋ ಮಗಳು ಅಂತ ಹೇಳಿದ್ರೆ ಏನು ಆಗಿರಲ್ಲ ಸೊ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ ಈಗ ಅಲ್ಲಿ ನಮಗೆ ಗಾಳಿ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ ಏನಂತಂದರೆ ಈ ವ್ಯಕ್ತಿ ಇದೇ ಮೊದಲೆಲ್ಲ ಮುಂಚೆ ಕೂಡ ಮಾಡಿದ್ದೆ ಅನ್ನುವಂಥದ್ದು ಆದರೆ ಇಲ್ಲಿವರೆಗೂ ನಮ್ಮ ಪೊಲೀಸ್ ಠಾಣೆಗೆ ಈ ವಿಧ ನಮ್ಮ ಯಾವುದೇ ಪೊಲೀಸ್ ಠಾಣೆಗೆ ನಮ್ಮ ಜಿಲ್ಲೆಯಲ್ಲಿ ಈ ವಿಚಾರವಾಗಿ ಯಾವುದೂ ಕಂಪ್ಲೇಂಟ್ ಬಂದಿಲ್ಲ ಈಗ ನಾವು ಈ ಮುಂಚೆ ಏನು ಊರವ್ರದ್ದು ಮತ್ತು ಇವ್ರದ್ದು ಗಲಾಟೆ ಆಗಿತ್ತು ಅಂತ ಏನು ಹೇಳಿದ್ವಿ ಆ ಸಂದರ್ಭದಲ್ಲೂ ಕೂಡ ನಿಮ್ಮ ಮೇಲೆ ಆ ರೀತಿ ಇರಬಹುದು ಅನ್ನೋಂಥ ಸಂದೇಹಗಳು ವ್ಯಕ್ತವಾಗಿದ್ದು ಆದರೆ ಯಾರೇ ಯಾರೂ ಕೂಡ ನಮಗೆ ಕಂಪ್ಲೇಂಟ್ ಕೊಟ್ಟಿರೋದು ಕಂಡು ಬಂದಿರೋದಿಲ್ಲ ಕರೆಕ್ಟ್ ಮಟ್ಕ ಇವನಾಗೆ ನಡೆಸ್ತಾ ಇರಲಿಲ್ಲ ಯಾವುದಾದ್ರೂ ಮಟ್ಕದ ನಂಬರ್ ಇರುತ್ತಲ್ಲ ಇವತ್ತು ಇದೇ ಗೆಲ್ಲುತ್ತೆ ಅನ್ನೋಂಥದ್ದನ್ನು ಒಂದು ಭವಿಷ್ಯವಾಣಿ ರೂಪದಲ್ಲಿ ಹೇಳ್ತಾ ಇದ್ದ ಅನ್ನುವಂಥದ್ದು ನಮಗೆ ಕಂಡು ಬಂದಿರತಕ್ಕಂಥ ಮಾಹಿತಿ ಸೊ ಅದೇ ಕಾರಣಕ್ಕಾಗಿಯೇ ಗ್ರಾಮಸ್ಥರು ಇವನಿಂದಾಗಿ ಮತ್ತಷ್ಟು ನಮ್ಮ ಗ್ರಾಮದವರು ಈ ಮಟ್ಕ ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಕಂಪ್ಲೇಂಟ್ ಇತ್ತು ಆವಾಗ ಯಾವಾಗ ಏನು ಓಡೋಗಿದ್ನಲ್ಲ ಆ ಟೈಮಲ್ಲಿ ಇದು ಈ ಮಠದ್ದು ಇದು ವಿಚಾರಗಳು ಇದು ಪ್ರೈವೇಟ್ ವಿಚಾರಕ್ಕೆ ಸಂಬಂಧಪಟ್ಟಿರ್ತದ ನಮ್ಮ ಪೊಲೀಸರು ಯಾವಾಗ ನಮಗೆ ಕಂಪ್ಲೇಂಟ್ ಬರುತ್ತೆ ಆ ಸಂದರ್ಭದಲ್ಲಿ ಕ್ರಮ ತಗೊಳ್ಳುವಂಥದ್ದು ಮತ್ತು ಈ ಮಟ್ಕ ವಿಚಾರದಲ್ಲಿ ನಾವು ಆವಾಗ ಪರಿಶೀಲನೆ ಮಾಡಿದಾಗ ಇವನಾಗಿಯೇ ಮಟ್ಕ ನಡೆಸ್ತಾ ಇರಲಿಲ್ಲ ಅಂಥದ್ದು ನಮಗೆ ಕಂಡು ಬಂದಿತ್ತು ಆದಾಗ್ಯೂ ಕೂಡ ನಾವು ಗ್ರಾಮಸ್ಥರನ್ನ ಹತ್ರ ಹೋಗದೇ ಇರೋಂಗೆ ನಾವು ಆ ಸಂದರ್ಭದಲ್ಲಿ ಒಂದು ಎಚ್ಚರಿಕೆಯನ್ನು ನೀಡಿದ್ದು ಇರುತ್ತೆ ಸಿ ಯಾವುದೇ ಸಂದರ್ಭದಲ್ಲೂ ಕೂಡ ಒಬ್ಬ ಪರಕೀಯ ವ್ಯಕ್ತಿ ಅದು ಸ್ವಾಮೀಜಿ ಇರ್ಬೋದು ಬೇರೆ ಯಾರಾದರೂ ಆಗಿರಬಹುದು ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಸ್ವಾಮೀಜಿ ಹೆಸರು ಹೇಳಿಕೊಂಡು ಡೊಂಗಿತನ ಮಾಡೋರು ಬಹಳ ಜನ ಆಗಿದ್ದಾರೆ ಹಾಗಾಗಿ ಪಾಲಕರು ಪೋಷಕರು ಸಾರ್ವಜನಿಕರು ತುಂಬ ಎಚ್ಚರಿಕೆಯಿಂದ ಎಚ್ಚರಿಕೆಯಿಂದ ಇರೋದು ಬಹಳ ಅವಶ್ಯಕತೆ ಇದೆ ಮತ್ತು ಅದರ ಜೊತೆಗೆ ನಾವು ನಮ್ಮ ವಯಸ್ಕರಲ್ಲದ ಮಕ್ಕಳನ್ನು ಈ ರೀತಿ ಬೇರೆ ಕಡೆ ಕಳಿಸೋದು ಅನವಶ್ಯಕ ಇದು ಅವಶ್ಯಕತೆ ಇರದೇ ಇರೋ ಕೆಲಸವನ್ನು ಇಲ್ಲಿ ಮಾಡುವಂಥದ್ದು ಆಗಬಾರ್ದು ಮತ್ತು ಯಾವುದೇ ಒಂದು ವಿಚಾರವನ್ನು ಪ್ರತ್ಯಕ್ಷ ಕಂಡರೂ ಕೂಡ ಪ್ರಮಾಣಿಸಿ ನೋಡು ಅನ್ನೋಂಥದ್ದು ನಮ್ಮ ಹಿರಿಯರು ಹೇಳಿರ್ತಕ್ಕಂಥದ್ದು ಅದನ್ನು ಕೂಡ ಮಾಡಬೇಕು ನೆವರ್ ದಿ ಲೆಸ್ ಈ ಒಂದು ಪ್ರಕರಣದಲ್ಲಿ ತುಂಬ ದುರ್ದೈವದ ಸಂಗತಿ ದುರ್ದೈವದ ಘಟನೆ ಈ ಒಂದು ಪ್ರಕರಣದಲ್ಲಿ ಏನು ಕ್ರಮ ಆಗಬೇಕೋ ಅದು ಕಾನೂನು ಪ್ರಕಾರ ಆಗ್ತಾ ಇದೆ ಮೇಲ್ನೋಟಕ್ಕೆ ನಮಗೆ ಕಂಡು ಬಂದಂಥದ್ದಿಲ್ಲ ಆದರೂ ಕೂಡ ನಾವು ಅದನ್ನು ಪರಿಶೀಲನೆ ಮಾಡ್ತಾ ಈಗ ನಾವು ಮತ್ತೆ ಕಸ್ಟಡಿಗೆ ತಗೋತೀವಿ ಹೀಗೆ ನಾವು ಈಗಾಗಲೇ ಹೇಳಿದಾಗೆ ಲಾಡ್ಜು ಮತ್ತು ಏನು ಮಾಹಿತಿ ಸಂಗ್ರಹಿಸಬೇಕಾಗಿತ್ತು ಆ ಮಾಹಿತಿಯನ್ನು ಸಂಗ್ರಹಿಸಿದ್ದೀವಿ ಮತ್ತೆ ಅವ್ರನ್ನ ಕಸ್ಟಡಿ ತೆಗೆದುಕೊಂಡು ನಾವು ನ್ಯಾಯಕ್ಕೆ ನ್ಯಾಯಾಲಯಕ್ಕೆ ನಾವು ಮನವಿಯನ್ನು ಈ ಸೋಮವಾರ ಸಲ್ಲಿಸಲಿದ್ದೇವೆ ಮತ್ತೆ ತಗೊಳ್ತೀವಿ ಇವತ್ತು ನಾಳೆ ರಜೆ ಇರೋದರಿಂದ ನಾವು ಸಲ್ಲಿಸಿಲ್ಲ ಸೋಮವಾರ ಸಲ್ಲಿಸಿ ಕಸ್ಟಡಿ ತೆಗೆದುಕೊಂಡು ವಿಚಾರಣೆ ಮಾಡ್ತೀವಿ ನಾವೊಂದು ಸಾರ್ವಜನಿಕರ ಒಳಿತಿಗೋಸ್ಕರ ನಾವೊಂದು ಆ ಒಂದು ಕ್ರಮವನ್ನು ತಗೊಳ್ತೀವಿ